ಪ್ರಸ್ತುತ ರಾಜ್ಯ ಸರ್ಕಾರವು ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಲಾಗ್ತಾ ಇದೆ ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಭಾರತೀಯ ಅಂಚೆ ಇಲಾಖೆ ವತಿಯಿಂದ ಬೆಂಗಳೂರಿನ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಕರ್ನಫೆಕ್ಸ್ 2024 ಅಂಚೆ ಚೀಟಿಗಳ ಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಯಶಸ್ವಿ ಮಹಿಳಾ ಉದ್ಯಮಿಯಾಗಿದ್ದ ನಮ್ಮ ಕುಟುಂಬದ ಡಿ ಸಾಕಮ್ಮ ಅವರ ಅಂಚೆ ಚೀಟಿಯನ್ನ ಇಲಾಖೆ ಬಿಡುಗಡೆ ಮಾಡಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿ ಅಂಚೆ ಇಲಾಖೆಗೆ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಗಾರರು, ಉದ್ಯಮಿಗಳು ಆದ ಡಿ ವಿನೋದ್ ಶಿವಪ್ಪ ಸೇರಿದಂತೆ ಅಂಚೆ ಇಲಾಖೆಯ ಪ್ರಮುಖರು ಪಾಲ್ಗೊಂಡಿದ್ದರು.
ಇವತ್ತು ನನಗೆ ಹೆಮ್ಮೆ ಅಂತ ವಿಚಾರ, ನಮ್ಮ ಕುಟುಂಬಸ್ಥರು, ನಮ್ಮ ತಾಯಿಯವ್ರ ಕಡೆಯಿಂದ ಶ್ರೀಮತಿ ಸಾಕಮ್ಮ ಅವರ ಪೋಸ್ಟಲ್ ಬಿಡುಗಡೆ ಮಾಡಿದ್ದು ನಮಗೊಂದು ಅದೃಷ್ಟ. ಇಷ್ಟು ವರ್ಷ ಮುಂಚೆನೆ ಆಗ್ಬೇಕಾಗಿತ್ತು, ಕಾರಣಾಂತರದಿಂದ ಏನಾಗಿಲ್ಲ ಅಂತ ನಾನು ಪ್ರಶ್ನೆ ಮಾಡಕ್ ಹೋಗಿರ್ಲಿಲ್ಲ. ಮಾತ್ರ ಈ initiative on especially Women Empowerment Day ಅಂತ ಅಂದಾಗ, it is we are recognizing women empowerment. ಇತ್ತೀಚೆಗೆ, of late, at least in the late 2000s ಅಲ್ಲಿ ಅಂತ ಒಂದು that women empowerment, especially ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಗೃಹ ಶಕ್ತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ನಮ್ಮ ಮಹಿಳೆದವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಕ್ತಿ ಕೊಡಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಮಾತ್ರ ಕೆಲವೇ ಕೆಲವು women entrepreneurs have been there from years on end. ನಮ್ಮ ಸಾಕಮ್ಮ ಅವರು coming from the late 18th century and early 19th ಸೆಂಚುರಿಯಲ್ಲಿ she's a multifaceted lady where she's achieved multiple distinguished works in the coffee industry, and not only that, her heart is very big. ಎಷ್ಟೋ ಜಾಗದಲ್ಲಿ ಅವ್ರ ದಾನದಿಂದ ಇವತ್ತು ನಡೀತಾ ಇರೋದು. ಪುಟ್ಟಪರ್ತಿಯಿಂದ ಹಿಡಿದು ಮೆಡಿಕಲ್, ನಮ್ಮ ಸೋಮವಾರಪೇಟೆಯಲ್ಲಿ ಹಾಸ್ಪಿಟಲ್ಗಳಿರ್ಬೋದು, ಹಲವಾರು ಯೋಜನೆಗಳಲ್ಲಿ ಅವರ ದಾನದಿಂದ ಕೊಟ್ಟಿರೋಂಥ ವಿಚಾರ. ನನ್ಗೊಂದು ಏನ್ ಹೆಮ್ಮೆ ಅಂತಂತಂದ್ರೆ, ಅವ್ರ ಕುಟುಂಬಸ್ಥರಾಗಿ ಹಾಗೂ ನಮ್ಮ ಕೊಡಗಿನ ಜಿಲ್ಲೆಯ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಜಿಲ್ಲೆಯ ಒಬ್ಬ ಮಹಿಳೆಯದವ್ರಿಗೆ ರೆಕಗ್ನಿಷನ್ ಸಿಕ್ತಲ್ಲ, ಅದು ಯಾಕೆ ಕಾರಣಕ್ಕೂ ನಮ್ಮ ಪೋಸ್ಟಲ್ ಸರ್ವಿಸಸ್ಗೆ ಯಾವಾಗ್ಲೂ ನಾವು ಅಭಾರಿಯಾಗಿರ್ಬೇಕು. ಅವ್ರೊಬ್ರಲ್ಲ, ಬೇರೆಯವ್ರು ಹಲವಾರು ಮಹಿಳೆದವ್ರಿಗೆ ನೀವು ಅವ್ರಿಗೆ ಪ್ರೋತ್ಸಾಹ ಕೊಟ್ರೆ ಬರಂತ ಮಹಿಳೆದವ್ರಿಗೂ ಒಂದು ಒಳ್ಳೆ ಒಂದು ಮಾರ್ಗದರ್ಶಿ ಆಗಿರ್ಬೋದು. ಯಾಕಂದ್ರೆ recognition is most important. Only when you recognize what work they do, it's also an inspiration to other women as well.